ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಸಂಚಿಕೆ ಆರು. ಸಾಮ್ರಾಟ್ನ ರಸಿಕತೆಗೆ ಮರಳಾದ ಸ್ಫೂರ್ತಿ ಕಡೆಗೂ ಕರೆ ಮಾಡಿದ ವ್ಯಕ್ತಿ ಯಾರು ಅನ್ನೋದನ್ನು ಗಂಡನಿಗೆ ಹೇಳಿದ್ಲು. ಪೊಲೀಸ್ ಸ್ಟೇಷನ್ನಿಂದ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ ಕರೆ ಮಾಡಿದ್ರು ಅಂತ ಸ್ಫೂರ್ತಿ ಹೇಳಿದ ಮಾತನ್ನು ಕೇಳಿ ಆಶ್ಚರ್ಯಗೊಂಡ ಸಾಮ್ರಾಟ್, ಓ ಹೌದಾ, ನನ್ನ ಫೋನ್ಗೆ ಕಾಲ್ ಬಂದಿದ್ದು ಗೊತ್ತೇ ಆಗಲಿಲ್ವಲ್ಲ ಅಂತ ಅಲ್ಲೇ ಮಂಚದ ಪಕ್ಕದಲ್ಲಿದ್ದ ತನ್ನ ಸೆಲ್ ಫೋನನ್ನು ಕೈಗೆತ್ಕೊಂಡವನು ಆಶ್ಚರ್ಯದಿಂದ, ಅರೆ ಹೌದು, ಮಾದೇವಯ್ಯ ಎಷ್ಟು ಸಲ ಕಾಲ್ ಮಾಡಿದ್ರು ನನಗೆ ಗೊತ್ತೇ ಆಗಲಿಲ್ವಲ್ಲ ಅಂದ್ಕೊಂಡು ಫೋನಿನ ರಿಂಗ್ ಟೋನನ್ನು ಒಂದ್ಸಲ ಚೆಕ್ ಮಾಡ್ದ. ಛೇ, ಫೋನಲ್ಲಿ ಸೈಲೆಂಟ್ ಮೋಡ್ ಆನ್ ಆಗಿದೆ, ಅದು ಹೇಗೆ ಆನ್ ಆಯಿತು? ನಾನು ಯಾವಾಗಲೂ ರಿಂಗ್ ಟೋನ್ ಇಟ್ಕೊಂಡಿರ್ತಿದ್ನಲ್ಲ ಅಂತಿದ್ದ ಹಾಗೆ, ಹೇಗೆ ಅಂದರೆ ನಿನ್ನೆ ಸಂಜೆ ನಿಮ್ಮ ಮಗ ನಿಮ್ಮ ಫೋನಲ್ಲಿ ಆಟ ಆಡ್ತಿದ್ನಲ್ಲ, ಮರ್ತೋಯ್ತಾ? ಅವನೇ ಏನೋ ಮಿಸ್ಸಾಗಿ ಸೈಲೆಂಟ್ ಮಾಡಿರ್ಬೋದು ಅಂತ ಹೇಳಿದ ಸ್ಫೂರ್ತಿ ತಕ್ಷಣ ಏನೋ ನೆನಪಾದಂತೆ, ಅಯ್ಯೋ ನೋಡಿ, ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಸಮಯ ಹೋಗಿದ್ದೇ ಗೊತ್ತಾಗಲಿಲ್ಲ. ಚಿರು ಸ್ಕೂಲ್ ವ್ಯಾನ್ ಬರೋ ಹೊತ್ತಾಯಿತು, ನಾನಿನ್ನು ಲಂಚ್ ಬಾಕ್ಸ್ ಪ್ಯಾಕ್ ಮಾಡಬೇಕು, ಅತ್ತೆಯವರ ಪೂಜೆ ಕೂಡ ಮುಗೀತು ಅನಿಸುತ್ತೆ, ಅವರಿಗೂ ತಿಂಡಿ ಕೊಡಬೇಕು ಅಂದವಳು ಗಡಿಬಿಡಿಯಿಂದ ಸೀದಾ ಅಡುಗೆ ಮನೆಗೆ ಬಂದಳು. ಸ್ಫೂರ್ತಿ ಅತ್ತ ಹೋಗುತ್ತಿದ್ದಂತೆ, ಹೌದು, ಬಹುಶಃ ಸ್ಫೂರ್ತಿ ಹೇಳ್ದಾಗೆ ಚಿರುನೇ ಫೋನ್ ಸೈಲೆಂಟ್ ಮಾಡಿರಬೇಕು, ಇರಲಿ ಅವನನ್ನು ಆಮೇಲೆ ವಿಚಾರಿಸ್ಕೊಂಡ್ರಾಯ್ತು, ಮೊದಲು ಮಾದೇವಯ್ಯ ಯಾಕೆ ಫೋನ್ ಮಾಡಿದ್ರು ಅಂತ ಕೇಳೋಣ ಅಂದ್ಕೊಂಡವನು ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯನಿಗೆ ಕಾಲ್ ಮಾಡಿದ್ದ. ಅತ್ತ ಕಡೆಯಿಂದ ಕರೆ ಸ್ವೀಕರಿಸಿದ ಮಾದೇವಯ್ಯ, ಏನು ಸಾಹೇಬ್ರೆ ನೀವು, ನಾನು ಆಗ್ಲಿಂದ ಒಂದೇ ಸಮನೆ ಕಾಲ್ ಮಾಡ್ತಾನೇ ಇದ್ದೀನಿ, ಕಾಲ್ ರಿಸೀವ್ ಮಾಡಬಾರ್ದಾ ಅಂತ ಕೇಳಿದಾಗ, ರೀ ಮಾದೇವಯ್ಯ, ನನ್ನ ಫೋನ್ ಸೈಲೆಂಟ್ ಇತ್ತು ಕಣ್ರಿ, ಕಾಲ್ ಬಂದಿದ್ದು ನನಗೆ ಗೊತ್ತೇ ಆಗಲಿಲ್ಲ, ಅದು ಬಿಡಿ, ಆಗಲೇ ಕಾಲ್ ಮಾಡಿದ ವಿಷಯ ಏನು ಹೇಳಿ ಅಂತ ಕೇಳ್ದ ಸಾಮ್ರಾಟ್. ಅದು ಸಾಹೇಬ್ರೆ, ನೀವು ಈ ಕೂಡಲೇ ಸ್ಟೇಷನ್ಗೆ ಬರಬೇಕಾಗತ್ತೆ, ಯಾಕಂದರೆ ಅದೇ ಆ ವಿಸ್ಮಯ ಎಸ್ಟೇಟ್ನಲ್ಲಿ ಒಂದು ಸಾವಾಗಿತ್ತಲ್ಲ, ಆ ಮಹಿಳೆ ಸೌಗಂಧಿಕಾ ದೇವಿಯವರ ಪೋಸ್ಟ್ ಮಾರ್ಟಂ ರಿಪೋರ್ಟ್ ಬಂದಿದೆ, ಜೊತೆಗೆ ಫೊರೆನ್ಸಿಕ್ ಅಧಿಕಾರಿಗಳು ಕೂಡ ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ದ. ಓ ಹೌದಾ, ಓಕೆ, ನಾನು ಈ ಕೂಡಲೇ ಹೊರಡ್ತೀನಿ. ಅದು ಸರಿ, ಇವತ್ತೇನು ನೀವು ಸ್ಟೇಷನ್ಗೆ ಬೇಗ ಬಂದಿದ್ದೀರಾ ಅಂತ ಸಾಮ್ರಾಟ್ ಕೇಳಿದಾಗ, ಏನಿಲ್ಲ ಸಾಹೇಬ್ರೆ, ನನ್ನ ಹೆಂಡತಿ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಲು, ಅದಕ್ಕೆ ಅವಳನ್ನು ದೇವಸ್ಥಾನಕ್ಕೆ ಡ್ರಾಪ್ ಮಾಡಿ ನಾನು ಸೀದಾ ಇಲ್ಲಿಗೆ ಬಂದುಬಿಟ್ಟೆ. ಆದರೂ ನಾನೇನು ತುಂಬ ಬೇಗ ಬಂದಿಲ್ಲ, ಅರ್ಧ ಗಂಟೆ ಬೇಗ ಬಂದಿದ್ದೀನಿ ಅಷ್ಟೆ. ನಾನು ಇಲ್ಲಿಗೆ ಬರೋದಕ್ಕೂ ಫೋರೆನ್ಸಿಕ್ ಅಧಿಕಾರಿಗಳು ಬರೋದಕ್ಕೂ ಸರಿ ಆಯಿತು ಅಂತ ಹೇಳ್ದ ಮಾದೇವಯ್ಯ. ಹ್ಞೂ ಸರಿ, ನಾನೀಗಲೇ ಹೊರಡ್ತೀನಿ ಅಂತ ಕರೆ ತುಂಡರಿಸಿದ ಸಾಮ್ರಾಟ್ ತನ್ನ ಯೂನಿಫಾರ್ಮ್ ಧರಿಸಿ ಅಡಿಗೆ ಮನೆಗೆ ತೆರಳಿದ. ಅಡಿಗೆ ಮನೆಯಲ್ಲಿ ಕೆಲಸದಲ್ಲಿ ನಿರತಳಾಗಿದ್ದ ಸ್ಫೂರ್ತಿ, ಏನ್ರಿ ಇವತ್ತು ನೀವೇ ಅಡುಗೆ ಮನೆ ತನಕ ಬಂದಿದ್ದೀರಾ, ತಿಂಡಿ ಹಾಕೊಡ್ಲಾ, ತಿಂತೀರಾ ಅಂತ ಕೇಳಿದವಳ ಮುಖದಲ್ಲಿ ಕೆಲವು ಕ್ಷಣಗಳ ಹಿಂದಿನ ಘಟನೆ ನೆನೆಸ್ಕೊಂಡು ಸಣ್ಣದೊಂದು ಮುಗುಳು ನಗೆ ಮೂಡಿತು.
ಸಾಮ್ರಾಟ್ನಿಗೆ ಈಗ ತನ್ನ ಕೆಲಸದ ಹೊರತಾಗಿ ಯಾವುದೂ ಮುಖ್ಯ ಆಗಿರಲಿಲ್ಲ. ಆ ಕ್ಷಣ ಆತನ ಗಮನವೆಲ್ಲ ಕೇವಲ ತನ್ನ ಕೆಲಸದ ಮೇಲಷ್ಟೇ ಇತ್ತು. ಸ್ಫೂರ್ತಿಯ ನಗುವನ್ನ ನೋಡಿದವನಿಗೆ ಆಕೆಯ ನಗುವಿನ ಹಿಂದಿರುವ ಭಾವನೆ ಅರ್ಥವಾದರೂ ಅದನ್ನು ತೋರ್ಪಡಿಸಿಕೊಳ್ಳದೆ, ಇಲ್ಲ ಸ್ಫೂರ್ತಿ, ಈಗ ತಿಂಡಿ ತಿಂದ್ಕೊಂಡು ಕೂರೋಷ್ಟು ಟೈಮ್ ಇಲ್ಲ, ನಾನು ಈಗಲೇ ಸ್ಟೇಷನ್ಗೆ ಹೋಗಬೇಕು, ತಿಂಡಿನ ಬಾಕ್ಸಿಗೆ ಹಾಕ್ಕೊಡು, ನಾನು ಸ್ಟೇಷನ್ನಲ್ಲೇ ತಿನ್ಕೊಳ್ತೀನಿ ಅಂದವನು ದೇವ್ರ ಕೋಣೆಗೆ ಬಂದು ದೇವರಿಗೆ ಕೈ ಮುಗ್ದ. ಆಗ್ತಾನೆ ಪೂಜೆ ಮುಗಿಸಿ ದೇವರ ಕೋಣೆಯಿಂದ ಹೊರಬರ್ತಿದ್ದ ತನ್ನ ತಾಯಿ ರೇಣುಕಮ್ಮ ಅವರ ಬಳಿ ತಾನು ಹೊರಡೋದಾಗಿ ತಿಳಿಸಿ ಅಲ್ಲೇ ಡೈನಿಂಗ್ ಟೇಬಲ್ನಲ್ಲಿ ತಿಂಡಿ ತಿಂತ ಕುಳಿತಿದ್ದ ತನ್ನ ಎಂಟು ವರ್ಷದ ಮಗ ಚಿರಾಗ್ನ ಬಳಿ ಬಂದ. ಚಿರು, ನಿನ್ನೆ ಸಂಜೆ ನಾನು ಫೋನ್ ತಗೊಂಡಿದ್ದಲ್ಲ, ಯಾಕೋ ಸೈಲೆಂಟ್ ಮಾಡಿದ್ಯಾ ಅಂದವನು ಚಿರು ಏನನ್ನೋ ಹೇಳೋ ಮೊದಲೇ ಸರಿ ಸರಿ, ಇನ್ನೊಂದ್ಸಲ ಆ ರೀತಿ ಮಾಡಬಾರ್ದು ಆಯ್ತಾ ಅಂತ ಮಗನ ತಲೆಯನ್ನೊಮ್ಮೆ ಕೊಡವಿ ಆತನ ಹಣೆಗೊಂದು ಮುತ್ತನಿಟ್ಟ. ಅಷ್ಟರಲ್ಲಿ ತನ್ನ ಹೆಂಡತಿ ಕೊಟ್ಟ ತಿಂಡಿ ಬಾಕ್ಸ್ ತೆಗೆದುಕೊಂಡು ಪೊಲೀಸ್ ಸ್ಟೇಷನ್ ಹತ್ತ ಹೊರಟ. ಸಾಮ್ರಾಟ್ ಚಕ್ರವರ್ತಿಯ ತಂದೆ ಬಾಲಚಂದ್ರ ಚಕ್ರವರ್ತಿ ಕೂಡ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ಶಿಸ್ತಿನ ಅಧಿಕಾರಿ ಅಂತ ಹೆಸರು ಪಡೆದುಕೊಂಡಿದ್ರು. ಅಂತೆ ಸ್ಫೂರ್ತಿ ತಂದೆ ಗುರುರಾಜ್ ಕೂಡ ಬಾಲಚಂದ್ರ ಚಕ್ರವರ್ತಿಯವರ ಜೊತೆಯಲ್ಲಿ ಒಂದೇ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ರು. ಅಷ್ಟೇ ಅಲ್ಲದೆ ಅವರಿಬ್ಬರೂ ಕೂಡ ಬಾಲ್ಯ ಸ್ನೇಹಿತರಾಗಿದ್ದ ಕಾರಣ ತಮ್ಮ ಗೆಳೆತನವನ್ನು ಮುಂದುವರಿಸುವ ಉದ್ದೇಶದಿಂದ ತಮ್ಮ ತಮ್ಮ ಮಕ್ಕಳಿಗೆ ಮದುವೆ ಮಾಡೋದರ ಮೂಲಕ ಬೀಗರತನದಿಂದ ತಮ್ಮಿಬ್ಬರ ಸಂಬಂಧವನ್ನು ಗಟ್ಟಿಗೊಳಿಸಿಕೊಂಡಿದ್ರು. ಬಾಲಚಂದ್ರ ಚಕ್ರವರ್ತಿಗೆ ತನ್ನ ಮಗ ತನ್ನಂತೆ ಒಬ್ಬ ಪೊಲೀಸ್ ಅಧಿಕಾರಿಯಾಗಬೇಕು ಎಂಬ ಆಸೆ ಬೆಟ್ಟದಷ್ಟಿತ್ತು. ಆದರೆ ತಾನೊಬ್ಬ ಉತ್ತಮ ಪತ್ತೇದಾರನಾಗಬೇಕೆಂಬ ಆಸೆ ಬಾಲ್ಯದಿಂದಲೇ ಚಿಗುರೊಡೆದಿದ್ದರೂ ಸಹ ತನ್ನ ತಂದೆಯ ಕನಸನ್ನ ಸಾಕಾರಗೊಳಿಸುವ ಸಲುವಾಗಿ ಪೊಲೀಸ್ ಇಲಾಖೆಗೆ ಸೇರಿದ ಸಾಮ್ರಾಟ್ ಚಕ್ರವರ್ತಿ ಪೊಲೀಸ್ ಇಲಾಖೆಯಲ್ಲಿ ಇದ್ಕೊಂಡೇ ತನ್ನಿಚ್ಛೆಯಂತೆ ಪತ್ತೆದಾರಿ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ದ. ಚಿಕ್ಕ ವಯಸ್ಸಿಗೆ ಮಗನ ಸಾಧನೆ, ಆತನ ದಕ್ಷ ಆಡಳಿತವನ್ನು ಕಂಡ ಹೆತ್ತ ತಂದೆಯ ಮನಸ್ಸಿಗೆ ಸಾರ್ಥಕತೆ ದೊರಕಿತ್ತು. ಮಗನಿಗೆ ಮದುವೆ ಮಾಡಿದ ಒಂದೇ ವರ್ಷದ ಅಂತರದಲ್ಲಿ ಬಾಲಚಂದ್ರ ಚಕ್ರವರ್ತಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ತಾಯಿ ರೇಣುಕಮ್ಮ ಅವರಿಗೆ ತಂದೆಯ ಅಗಲಿಕೆಯ ನೋವು ಕಾಡಬಾರದು ಅನ್ನೋ ಉದ್ದೇಶದಿಂದ ಸಾಮ್ರಾಟ್ ತಮಾಷೆಗೂ ಸಹ ತನ್ನ ತಾಯಿಯ ಮನಸ್ಸನ್ನ ಒಂದು ಕ್ಷಣಕ್ಕೂ ನೋಯಿಸಿದವನಲ್ಲ. ಅಂತೆಯೇ ತನ್ನ ಕೈ ಹಿಡಿದ ಮಡದಿ ಸ್ಫೂರ್ತಿಯನ್ನು ಕೂಡ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಿದ್ದ. ಅವರಿಬ್ಬರ ಪ್ರೀತಿಯ ಸಾಕ್ಷಿಯಾಗಿ ಹುಟ್ಟಿದ ಚಿರಾಗ್ ಮನೆಯವರ ಮುದ್ದು ಮಗನಾಗಿದ್ದ. ರೇಣುಕಮ್ಮ ಹಾಗೂ ಸ್ಫೂರ್ತಿಗೂ ಕೂಡ ಸಾಮ್ರಾಟ್ನ ಕೆಲಸದ ಬಗ್ಗೆ ಬಹಳನೇ ಹೆಮ್ಮೆ ಇತ್ತು. ಸಾಮ್ರಾಟ್ ತನ್ನ ಕೆಲಸದ ವೇಳೆ ಎಷ್ಟೇ ಶಿಸ್ತಿನ ಸಿಪಾಯಿಯಂತಿದ್ರೂ ತನ್ನವರ ಜೊತೆಯಲ್ಲಿದ್ದಾಗ ಅಷ್ಟೇ ಸ್ನೇಹದಿಂದಿರ್ತಿದ್ದ. ಸಾಮ್ರಾಟ್ ಸ್ಟೇಷನ್ನ ಒಳಗೆ ಬರುವ ವೇಳೆಗಾಗಲೇ ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ನ ಅಧಿಕಾರಿ ಆತನಿಗಾಗಿ ಕಾದು ಕುಳಿತಿದ್ರು. ಫೋರೆನ್ಸಿಕ್ ಅಧಿಕಾರಿ ಬಳಿ ಬಂದ ಸಾಮ್ರಾಟ್, ನಮಸ್ತೆ ಡಾಕ್ಟರ್ ಅಜಯ್, ಸಾರಿ ನಾನು ಬರೋದು ತುಂಬ ತಡ ಆಯಿತು ಅನ್ಸುತ್ತೆ, ನಿಮ್ಮನ್ನು ಬಹಳ ಹೊತ್ತು ವೇಟ್ ಮಾಡಿಸಿದ್ದಕ್ಕೆ ಮತ್ತೊಮ್ಮೆ ಸಾರಿ ಅಂತ ಕೇಳ್ದ.
It's okay inspector, ನಾನು ಇಲ್ಲಿಗೆ ಬರೋ ಮೊದಲು ನಿಮಗೆ ವಿಷಯ ತಿಳಿಸ್ಬೇಕಿತ್ತು, ಹೇಳದೆ ಬಂದದ್ದು ನಂದೇ ತಪ್ಪು ಅಂತ ಮರು ಪ್ರತಿಕ್ರಿಯಿಸಿದರು ಡಾಕ್ಟರ್ ಅಜಯ್. ಡಾಕ್ಟರ್ ಅಜಯ್ ಮಾತಿಗೆ ಮೆಲುನಗೆ ನಕ್ಕ Samrat, by the by doctor, ನಮ್ಮ ಹೆಡ್ ಕಾನ್ಸ್ಟೇಬಲ್ ಹೇಳಿದ್ರು ಸೌಗಂಧಿಕಾ ದೇವಿಯವರ ಪೋಸ್ಟ್ ಮಾರ್ಟಂ ರಿಪೋರ್ಟ್ ರೆಡಿಯಾಗಿದೆ ಅಂತ. ಅವರ ರಿಪೋರ್ಟ್ ಏನು ಹೇಳ್ತಿದೆ ಅಂತ ಕುತೂಹಲದಲ್ಲಿ ಪ್ರಶ್ನೆ ಮಾಡ್ದ. ಎಸ್ ಇನ್ಸ್ಪೆಕ್ಟರ್, ರಿಪೋರ್ಟ್ ರೆಡಿ ಇದೆ ಅಂತ ಪೋಸ್ಟ್ ಮಾರ್ಟಂ ರಿಪೋರ್ಟನ್ನು ಸಾಮ್ರಾಟ್ ಕೈಗೆ ನೀಡಿದ್ರು ಡಾಕ್ಟರ್ ಅಜಯ್. ಸಾಮ್ರಾಟ್ ರಿಪೋರ್ಟನ್ನು ತೆರೆದು ಅದರಲ್ಲಿನ ವಿಷಯಗಳನ್ನು ಓದುತ್ತಿರುವಾಗಲೇ, sir, your guess is hundred percent correct. ನೀವು ಅನುಮಾನಿಸಿದ ಹಾಗೆ ಸೌಗಂಧಿಕಾ ದೇವಿಯವರ ಸಾವು ಹಾರ್ಟ್ ಅಟ್ಯಾಕ್ನಿಂದ ಆಗಿರೋದಲ್ಲ, ಅದೊಂದು ಪ್ರೀ ಪ್ಲಾನ್ಡ್ ಮರ್ಡರ್ ಅಂತ ಈ ರಿಪೋರ್ಟ್ನಿಂದ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಕೊಲೆ ಮಾಡೋದಕ್ಕಿಂತ ಮೊದಲು ಆಕೆಗೆ ಬಲವಂತವಾಗಿ ನಿದ್ರೆ ಮಾತ್ರೆಗಳನ್ನು ನುಂಗಿಸಲಾಗಿದೆ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂದರೆ, ಕೊಲೆಯಾದ ಮಹಿಳೆಯ ರಕ್ತದಲ್ಲಿ ಅಪಾಯಕಾರಿ ವಿಷ ಪತ್ತೆಯಾಗಿದೆ. ಕೇವಲ ನಿದ್ರೆ ಮಾತ್ರೆಗಳಿಂದ ಆಕೆ ಸಾಯದೆಯೂ ಇರಬಹುದು ಅಂತ ಊಹಿಸಿದ ಕೊಲೆಗಾರ ಆಕೆ ನಿದ್ರೆ ಮಾತ್ರೆಗಳ ಪ್ರಭಾವದಿಂದ ಪ್ರಜ್ಞೆ ತಪ್ಪಿದ ನಂತರ ಆಕೆ ದೇಹಕ್ಕೆ ವಿಷದ ಇಂಜೆಕ್ಷನ್ ಚುಚ್ಚಿದ್ದಾನೆ. ಪಾಯ್ಸನ್ ಇಂಜೆಕ್ಟ್ ಆದ ಕೆಲ ನಿಮಿಷಗಳಲ್ಲೇ ಆಕೆ ಪ್ರಾಣ ಬಿಟ್ಟಿದ್ದಾರೆ ಅಂತ ತಾನು ಪೋಸ್ಟ್ ಮಾರ್ಟಂ ರಿಪೋರ್ಟ್ನಲ್ಲಿ ದಾಖಲಿಸಿರೋ ಎಲ್ಲ ಮಾಹಿತಿಗಳನ್ನು ಸಾಮ್ರಾಟ್ ಚಕ್ರವರ್ತಿಯ ಮುಂದಿಟ್ಟಿದ್ದ ಡಾಕ್ಟರ್ ಅಜಯ್. ಡಾಕ್ಟರ್ ಅಜಯ್ ಹೇಳಿದ ವಿಷಯವನ್ನು ಕೇಳಿ ಅಚ್ಚರಿಗೊಂಡ ಸಾಮ್ರಾಟ್, ಏನ್ ಡಾಕ್ಟರ್ ನೀವು ಹೇಳ್ತಿರೋದು? ನನಗೆ ತಿಳಿದಿರೋ ಹಾಗೆ ನಾರ್ಮಲ್ ಆಗಿ ಯಾವುದೇ ವ್ಯಕ್ತಿ ದೇಹಕ್ಕೆ ಅಪಾಯಕಾರಿ ವಿಷ ಸೇರಿಸಿದ ಕೆಲವೇ ಗಂಟೆಗಳಲ್ಲಿ ಆತನ ದೇಹವೆಲ್ಲ ನೀಲಿ ಬಣ್ಣಕ್ಕೆ ಬದಲಾಗೋದು ಸಾಮಾನ್ಯ ಸಂಗತಿ. ಪೋಸ್ಟ್ ಮಾರ್ಟಂ ರಿಪೋರ್ಟ್ ಪ್ರಕಾರ ಸೌಗಂಧಿಕಾ ದೇವಿಯವರು ವಿಷದ ಇಂಜೆಕ್ಷನ್ ಪ್ರಭಾವದಿಂದ ಸತ್ತಿದ್ದಾರೆ ಅಂತ ಹೇಳ್ತಿದ್ದೀರಾ. ಆದರೆ ನಾವು ಬಾಡಿಯನ್ನ ನೋಡೋ ವೇಳೆಗಾಗಲೇ ಆಕೆ ಸತ್ತು ಬಹಳ ಗಂಟೆಗಳಾಗಿತ್ತು. ಆದರೂ ಕೂಡ ಅವರ ದೇಹದ ಬಣ್ಣ ಯಾಕೆ ನೀಲಿ ಬಣ್ಣಕ್ಕೆ ತಿರುಗಿರಲಿಲ್ಲ? ಇದು ಹೇಗೆ ಸಾಧ್ಯ ಡಾಕ್ಟರ್ ಅಂತ ಕುತೂಹಲದಿಂದ ಪ್ರಶ್ನಿಸಿದ. ಗುಡ್ ಕ್ವೆಶನ್ ಇನ್ಸ್ಪೆಕ್ಟರ್. ನೀವು ಹೇಳಿದ ಹಾಗೆ ಯಾವುದೇ ಅಪಾಯಕಾರಿ ಪಾಯ್ಸನ್ ದೇಹಕ್ಕೆ ಇಂಜೆಕ್ಟ್ ಆದ ಕೆಲವೇ ಗಂಟೆಗಳಲ್ಲಿ ದೇಹ ಸಂಪೂರ್ಣವಾಗಿ ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಆದರೆ ಸೌಗಂಧಿಕಾ ದೇವಿಯವರ ಕೇಸ್ನಲ್ಲಿ ಸ್ವಲ್ಪ ಬದಲಾವಣೆ ಇದೆ. ಆಕೆಯನ್ನು ಕೊಲೆ ಮಾಡಿರೋ ವ್ಯಕ್ತಿ ಬಹಳ ಚಾಣಾಕ್ಷನೇ ಆಗಿರಬೇಕು. ಯಾಕಂದರೆ ಕೊಲೆಗಾರ ತಾನು ಬಳಸಿದ ವಿಷದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಂಡ ನಂತರನೇ ಈ ಕೊಲೆ ಮಾಡಿದ್ದಾನೆ. ಕೊಲೆಗಾರ ಉಪಯೋಗಿಸಿರುವ ವಿಷದ ವಿಶೇಷತೆಯೇ ಅದು. ಆ ವಿಷ ವ್ಯಕ್ತಿ ದೇಹಕ್ಕೆ ಸೇರಿದ ಎಪ್ಪತ್ತೆರಡು ಗಂಟೆಗಳ ನಂತರವಷ್ಟೇ ದೇಹ ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಸಾಮಾನ್ಯವಾಗಿ ಹೆಚ್ಚು ಅಂದರೆ ನಲವತ್ತೆಂಟು ಗಂಟೆಗಳವರೆಗೂ ಯಾರೂ ಕೂಡ ಶವವನ್ನು ಹಾಗೆ ಇರಿಸಿಕೊಳ್ಳೋದಿಲ್ಲ. ಒಂದು ವೇಳೆ ಶವವನ್ನು ಪೋಸ್ಟ್ ಮಾರ್ಟಮ್ಗೆ ಕಳಿಸಿದ್ರೂ ಕೂಡ ಎಪ್ಪತ್ತೆರಡು ಗಂಟೆ ಒಳಗೆ ಶವದ ಅಂತ್ಯಕ್ರಿಯೆ ಮಾಡೇ ಮಾಡ್ತಾರೆ. ಈ ವಿಷಯದ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡಿರೋ ಆ ಕೊಲೆಗಾರ ಮುಂದಾಲೋಚನೆಯಿಂದಲೇ ಈ ಕೆಲಸ ಮಾಡಿದ್ದಾನೆ ಅಂತ ಹೇಳ್ದ. ಅಷ್ಟರಲ್ಲೇ ನಡುವೆ ಮಾತನಾಡಿದ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ, ಸರ್, ನೀವು ಹೇಳಿದ್ದೆಲ್ಲ ಸರಿ, ಆದರೆ ಇದು ಖಡಾಖಂಡಿತವಾಗಿ ಕೊಲೆನೇ ಅಂತ ಅದು ಹೇಗೆ ಹೇಳ್ತೀರಾ? ಸೌಗಂಧಿಕಾ ದೇವಿಯವರು ನೀವು ಹೇಳಿದ ಪ್ರಕಾರದಲ್ಲೇ ಆತ್ಮಹತ್ಯೆ ಕೂಡ ಮಾಡ್ಕೊಂಡಿರ್ಬೋದಲ್ಲ ಅಂತ ಡಾಕ್ಟರ್ ಅಜಯ್ ಬಳಿ ಕುತೂಹಲದಿಂದ ಪ್ರಶ್ನೆ ಮಾಡ್ದ. ಮಾದೇವಯ್ಯನ ಅನುಮಾನದಂತೆ ಸೌಗಂಧಿಕಾ ದೇವಿಯವರ ಸಾವು ಆತ್ಮಹತ್ಯೆಯೋ ಅಥವಾ ಆಕೆಯ ಶವ ಪರೀಕ್ಷೆಯ ವರದಿಯಲ್ಲಿರುವಂತೆ ಆಕೆಯ ಸಾವು ಪೂರ್ವ ನಿಯೋಜಿತ ಕೊಲೆಯೋ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಕಥೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮ್ಮೊಂದಿಗೆ ಹಂಚಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ. Thank you.